ಜನಸೇವೆಯಲ್ಲಿ ತೊಡಗಿಸಿಕೊಂಡಿರುವಂತಹ, ನೊಂದವರ ಬಾಳಿಗೆ ಬೆಳಕಾಗಿರುವಂತಹ, ಕಳೆದ ಆರು ವರ್ಷಗಳಿಂದ ನಿತ್ಯ ನಿರಂತರ ಮೂಲಕ ನಿತ್ಯ ನಿರಂತರವಾಗಿ ನಿಸ್ವಾರ್ಥ ಸೇವೆಯ ಮೂಲಕ ಜನಮಾನಸಕ್ಕೆ ತಮ್ಮದೇ ಆದ ಕೊಡುಗೆಯನ್ನ ನೀಡ್ತಾ ಇರುವಂತಹ ಜೊತೆಗೆ ಇವರೆಲ್ಲರೂ ಈ ಸಮಿತಿಯಲ್ಲಿರುವವರೆಲ್ಲರೂ ಕೂಡ ಯಾರು ದೊಡ್ಡ ಯಜಮಾನರಲ್ಲ, ಅವರು ಎಲ್ಲರೂ ಕೆಲಸ ಕಾರ್ಯನಿಮಿತ್ತ ಇರುವಂತವರೇ. ಅವರೆಲ್ಲರೂ ಒಟ್ಟಿಗೆ ಸೇರಿಕೊಂಡು ಜನಮಾನಸಕ್ಕೆ ಅಥವಾ ನೊಂದವರಿಗೆ, ಏನು ಕಷ್ಟದಲ್ಲಿರುವವರಿಗೆ ಒಂದಷ್ಟು ಸಹಾಯಗಳನ್ನ ಮಾಡಬೇಕು ಅನ್ನುವಂಥ ದೃಷ್ಟಿಕೋನವನ್ನ ಇಟ್ಟುಕೊಂಡು ಒಂದು ಸೇವಾ ಫೌಂಡೇಶನ್ ಕಟ್ಟಿಕೊಂಡು ಕಳೆದ ಏಳು ವರ್ಷಗಳಲ್ಲಿ ಅದೆಷ್ಟೋ ಸಾವಿರ ನೊಂದ ಜೀವಗಳ ಕಣ್ಣೀರನ್ನು ಒರೆಸಿರುವಂತಹ ಒಂದು ಸರ್ವಶ್ರೇಷ್ಠವಾದ ಸಾಮಾಜಿಕ ಸೇವಾ ಸಂಸ್ಥೆ PUNYABHOOMI ತುಳುನಾಡ ಸೇವಾ ಫೌಂಡೇಶನ್ ಇವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ದಯವಿಟ್ಟು ತಾವು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದವ. ಈ ಬಾರಿಯ ಚಾನೆಲ್ ನೈನ್ ವಾಹಿನಿಯ ಸಾಧಕರ ಸಾಲಿನಲ್ಲಿ ಇರುವಂತಹ ಇನ್ನೊಂದು ಸೇವಾ ಸಂಸ್ಥೆ PUNYABHOOMI ತುಳುನಾಡ ಸೇವಾ ಫೌಂಡೇಶನ್ ಬಂಟ್ವಾಳ. ಸೊ ಇವರಿಗೆ ವೇದಿಕೆಗೆ ಪ್ರೀತಿಯ ಸ್ವಾಗತವನ್ನ ಮಾಡ್ತಾ ಇದ್ದಾರೆ. ಇದರ ಇಬ್ರು ಸದಸ್ಯರು, ಇವರ ಇದರಲ್ಲಿ ಅಧ್ಯಕ್ಷರು ಸದಸ್ಯರು ಅಂತೆಲ್ಲ ಪ್ರತಿಯೋರ್ವರು ಅದರ ಒಂದು ಸೇವಕರು, ಪ್ರತಿಯೊಬ್ಬರು ಸೇವೆಯನ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳು. ಇವರ ಒಂದು ಸಾಧನೆಯ ಬಗ್ಗೆ ಒಂದು ವಿಟಿಯನ್ನ ಮಾಡಿದ್ದೇವೆ. PUNYABHOOMI ತುಳುನಾಡ ಸೇವಾ ಫೌಂಡೇಶನ್ ಇದರ ಸಾಧನೆ ಬಗ್ಗೆ ಒಂದು ಮಾಹಿತಿಯ ಕಿರುಚಿತ್ರ ನಿಮ್ಮ ಮುಂದೆ, ನಿಮ್ಮ ವೇದಿಕೆಯಲ್ಲಿ.
ತುಳುವನಾಡುದ ಹೊಸ ಬೊಳ್ಳಿ ದೋಟೋಡು ಸತ್ಯ ತಿಬಿಲೆನು ಬೆಳಗಾಂಡು ಸೇವೆ ಪನ್ಪಿನ ಸುದೆ ನೀರಾಧಾರೆನು ತುಳುನಾಡ ಒರ್ಮೆಲ ಪಸರಾಂಡು.
PUNYABHOOMI ತುಳುನಾಡ ಸೇವಾ ಫೌಂಡೇಶನ್
ಕಳೆದ ಏಳು ವರ್ಷಗಳಿಂದ ನಿರಂತರ ನಿಸ್ವಾರ್ಥ ಸೇವೆಯ ಮೂಲಕ ಸಾವಿರಾರು ನೊಂದ ಜೀವಗಳ ಕಣ್ಣೀರೊರೆಸುತ್ತಾ
ವಿಶೇಷವಾಗಿ ಸರ್ಕಾರಿ ಶಾಲೆಗಳನ್ನ ಗಮನದಲ್ಲಿಟ್ಟುಕೊಂಡು ನಮ್ಮ ಚಿತ್ತ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಯತ್ತ ಎನ್ನುವ ವಿಶಿಷ್ಟ ಅಭಿಯಾನದೊಂದಿಗೆ ಜನಮನಗಳ ಹೃದಯ ಗೆದ್ದು, ಇಷ್ಟು ಮಾತ್ರವಲ್ಲದೆ ನೊಂದ ಜೀವಿಗಳಿಗೆ ಆಸರೆಯಾಗ್ತಾ ವೈದ್ಯಕೀಯ ನೆರವು, ವಿದ್ಯಾಭ್ಯಾಸಕ್ಕೆ ನೆರವು, ಸೂರಿಲ್ಲದವರಿಗೆ ಬೆಚ್ಚಗಿನ ಸೂರು ನಿರ್ಮಾಣಕ್ಕೆ ನೆರವು, ರಕ್ತದಾನ, ಆರೋಗ್ಯ ಶಿಬಿರ ಹೀಗೆ ಹತ್ತು ಹಲವಾರು ಯೋಜನೆಗಳ ಮೂಲಕ ಅಶಕ್ತರನ್ನ ಸಶಕ್ತರನ್ನಾಗಿಸುವ ಮೂಲಕ
ನಿಸ್ವಾರ್ಥ ಸೇವಾ ಪಥದಲ್ಲಿ ಸಾಗುತ್ತಿರುವ PUNYABHOOMI ತುಳುನಾಡ ಸೇವಾ ಫೌಂಡೇಶನ್ ಟ್ರಸ್ಟ್ ರಿಜಿಸ್ಟರ್ಡ್ ನಮ್ಮ ಚಿತ್ತ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಯತ್ತ ಅಭಿಯಾನದಡಿಯಲ್ಲಿ ಬಡ ಮಕ್ಕಳ ಉನ್ನತ ಮತ್ತು ಉಜ್ವಲ ವಿದ್ಯಾಭ್ಯಾಸಕ್ಕಾಗಿ ಹೆಚ್ಚುವರಿ ನೇಮಕ ಮಾಡಲಾದ ಅಧ್ಯಾಪಕಿಗೆ ಪ್ರೋತ್ಸಾಹಧನ ನೀಡುವುದು ಹಾಗೂ ಬಡ ವಿದ್ಯಾರ್ಥಿಗಳಿಗೆ ಶಾಲಾ ಪಠ್ಯಪುಸ್ತಕ ವಿತರಣೆ ಹಾಗೂ ಹಲವಾರು ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಕ್ರೀಡಾ ಸಾಮಗ್ರಿಗಳನ್ನು ಒದಗಿಸುವುದು, ಹಾಗೂ ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳಿಗೆ ಸಹಾಯ ಹಸ್ತ ಚಾಚುತ್ತಾ ಬಂದಿರುವ ಇವರು
ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸೇವಾ ಕಾರ್ಯಗಳನ್ನು ಕೈಗೊಳ್ಳಲಿ ಎಂದು ಆಶಿಸುತ್ತಾ.
ಚಾನೆಲ್ ನೈನ್ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇವೆ.
ಒಂದು ಸೇರಿದಾಗ ಇಂತಹ ಒಂದು ಟ್ರಸ್ಟ್ಗಳು ಹುಟ್ಟುಕೊಳ್ಳೋದಕ್ಕೆ ಸಾಧ್ಯ. ಸಾಮಾಜಿಕ ಸೇವೆಯಲ್ಲಿ ಒಂದು ವಿಭಿನ್ನ ರೀತಿಯಲ್ಲಿ ಸೇವೆಯನ್ನು ಮಾಡ್ತಾ ಇರುವಂತಹ PUNYABHOOMI ತುಳುನಾಡ ಸೇವಾ ಫೌಂಡೇಶನ್ ಇದರ ಇರುವವರಿಗೆ ಈ ಒಂದು ಗೌರವವನ್ನ ಸಲ್ಲಿಸ್ತಾ ಇದ್ದೇವೆ. ದಯವಿಟ್ಟು ಎಲ್ಲ ಅತಿಥಿಗಳು ಸೇರಿಕೊಂಡು PUNYABHOOMI ತುಳುನಾಡ ಸೇವಾ ಫೌಂಡೇಶನ್ ಇರುವವರಿಗೆ ನಾವು ಗೌರವವನ್ನ ಅರ್ಪಿಸ್ತಾ ಇದ್ದೇವೆ. PUNYABHOOMI ತುಳುನಾಡ ಸೇವಾ ಫೌಂಡೇಶನ್ ಗಣೇಶ್ ದಾಸ್ ಹಾಗೂ ಹಶಾಂತ್ ಶೆಟ್ಟಿ ಅವರಿಗೆ ಈ ಒಂದು ಗೌರವ ಸಿಗ್ತಾ ಇದೆ. ನಿಮ್ಮ ಸಾಮಾಜಿಕ ಸೇವಾ ಚಟುವಟಿಕೆಗಳು ಸದಾ ಇದೇ ರೀತಿಯಾಗಿ ಮುಂದುವರಿಯಲಿ, ಇನ್ನಷ್ಟು ಸಾಮಾಜಿಕ ಸೇವೆಗಳನ್ನು ಮಾಡುವ ಅನುಗ್ರಹವನ್ನ ಭಗವಂತ ಕರುಣಿಸಲಿ ಎಂಬ ಮಾತಿನೊಂದಿಗೆ ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಧನ್ಯವಾದಗಳು.